ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, Kannada Kalike ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ದೇವಿಕಾ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು sirigannada ಪಠ್ಯಪುಸ್ತಕದ ಕೌರವೇಂದ್ರನ ಕೊಂದೆ ನೀನು ಪದ್ಯಭಾಗದ ಪೀಠಿಕೆ, ಕವಿ ಪರಿಚಯ ಮತ್ತು ಪದ್ಯದ ವಾಚನವನ್ನ ಕಲಿತಿದ್ದೀರಿ. ಈ ವಿಡಿಯೋದಲ್ಲಿ ನಾವು ಪದ್ಯದ ಸಾರಾಂಶವನ್ನ ತಿಳಿಯೋಣ. ಮಕ್ಕಳೇ, ಈ ಪದ್ಯದ ಸಾರಾಂಶವನ್ನು ನೋಡುವುದಾದರೆ, ಕೌರವೇಂದ್ರನ ಕೊಂದೆ ನೀನು ಇನತನೂಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ ಮುರಾರಿ ಅಂಜುವೆ ನೆನಲು ತೊಡೆ ಸೋಂಕಿನಲಿ ಸಾರಿದು ಶೌರಿ ಇಂತೆಂದ. ಈ ಭಾಗದಲ್ಲಿ ಬರುವಂತಹ ಪದಗಳ ಅರ್ಥಗಳನ್ನು ನೋಡುವುದಾದರೆ, ಕೌರವೇಂದ್ರ, ಕೌರವೇಂದ್ರ ಅಂದ್ರೆ ಇಲ್ಲಿ ಕುರು ರಾಜ, ಅಂದ್ರೆ ಇಲ್ಲಿ dhuryodhana. ಇನತನೂಜ, ಇನತನೂಜ ಅಂದ್ರೆ ಸೂರ್ಯನ ಮಗ, ಇನ ಅಂದ್ರೆ ಸೂರ್ಯ, ತನುಜ ಅಂದ್ರೆ ಮಗ, ಸೂರ್ಯನ ಮಗ karna, ಇಲ್ಲಿ karna. ಮೈದುನ, ಮೈದುನ ಅಂದ್ರೆ ಒಡ ಹುಟ್ಟಿದವರ ಒಂದು ಸಂಬಂಧ. ಮೈದುನತನದ ಸರಸ ಅಂದ್ರೆ ಇಲ್ಲಿ ನಿಮಗೆ ಗೊತ್ತಿದೆ, karna ಮತ್ತು ಕುಂತಿ ಇಬ್ಬರು ಸಹೋದರ ಸಹೋದರಿಯರಾಗಿರುವುದರಿಂದ ಇಲ್ಲಿ karna ಕುಂತಿಯ ಮಗನಾದ್ದರಿಂದ krushna ಮತ್ತು ಕರ್ಣನ ಮಧ್ಯೆ ಒಂದು ಸೋದರ ಅಳಿಯ ಮತ್ತು ಸೋದರ ಮಾವನ ಸಂಬಂಧವಿರುವುದರಿಂದ ಇದನ್ನು ನಾವು ಮೈದುನತನ ಅಂತ ಕರಿತೀವಿ. ಸರಸ ಅಂದ್ರೆ ಪ್ರೀತಿ, ಮೈದುನತನದ ಸರಸವನೆಸಗಿ ಅಂದ್ರೆ ಒಡ ಹುಟ್ಟಿದವರ ಒಂದು ಪ್ರೀತಿ ಅಂತ ಅರ್ಥ. ಧನುಜ ರಿಪು, ಧನುಜ ಅಂದ್ರೆ ರಾಕ್ಷಸ, ರಿಪು ಅಂದ್ರೆ ವೈರಿ, ಅಂದ್ರೆ ರಾಕ್ಷಸನಿಗೆ ವೈರಿಯಾದಂಥವನು ಅಂತ ನಾವಿಲ್ಲಿ ಹೇಳ್ಬಹುದು. ಬರಸೆಳೆದು ಅಂದ್ರೆ ಗೌರವದಿಂದ ಕುಳ್ಳಿರಿಸಿಕೊಂಡು, ಗೌರವದಿಂದ ಕರೆದುಕೊಂಡು. ಪೀಠದಲ್ಲಿ ರಥದ ಆಸನದಲ್ಲಿ, ನಿಮ್ಮಡಿಗಳಲ್ಲಿ ಅಂದ್ರೆ ನಿಮ್ಮೊಡನೆ, ಸಮಸೇವನೆಯೇ ಸರಿಸಮಾನ ಸೇವೆಯೇ. ಮುರಾರಿ, ಮುರಾರಿ ಅಂದ್ರೆ ಇಲ್ಲಿ krushna, ಮುರ ಅನ್ನುವಂತಹ ರಾಕ್ಷಸನನ್ನು ಕೊಂದಿದ್ದರಿಂದ ಕೃಷ್ಣನಿಗೆ ಮುರಾರಿ ಅನ್ನುವಂತಹ ಹೆಸರು ಬಂತು. ತೊಡೆ ಸೋಂಕಿನಲ್ಲಿ ಅಂದರೆ ಆತ್ಮೀಯವಾಗಿ ಪಕ್ಕದಲ್ಲಿ, ತೊಡೆಗೆ ತೊಡೆ ತಾಗುವಂತೆ ಅಂತ ಅರ್ಥ. ಶೌರಿ, ಶೌರಿ ಅಂದ್ರೆ ಕೃಷ್ಣನಿಗೆ ಇರುವಂತಹ ಮತ್ತೊಂದು ಹೆಸರು.
ಎನಗೆ, ಎನಗೆ ಅಂದ್ರೆ ನನಗೆ, ಅಂಜುವೆ, ಅಂಜುವೆ ಅಂದ್ರೆ ಭಯಪಡುವೆ, ರಥದೊಳು ರಥದಲ್ಲಿ, ಕುಳ್ಳಿರಿಸಿದನು ಅಂದರೆ ಕೂರಿಸಿದನು. ಈ ಪದ್ಯದ ಸಾರಾಂಶವನ್ನು ನೋಡುವುದಾದರೆ, ರಾಕ್ಷಸ ಸಂಹಾರಕನಾದ ಅಂದ್ರೆ ಇನತನೂಜನ ಕೂಡೆ ಮೈದುನತನದ ಸರಸವನೆಸಗಿ. ಇನತನೂಜ ಅಂದ್ರೆ ಇಲ್ಲಿ karna, ಕರ್ಣನ ಜೊತೆಗೂಡಿ ಸೋದರ ಮಾವ ಮತ್ತು ಸೋದರ ಅಳಿಯನ ಒಂದು ಪ್ರೀತಿಯನ್ನ ತೋರಿಸುತ್ತಾ ಬರಸೆಳೆದು ಮೈದುನತನದ ಪ್ರೀತಿಯನ್ನ ತೋರಿಸಿ ಅಂದ್ರೆ ಸೋದರ ಮಾವನ ಪ್ರೀತಿಯನ್ನ ತೋರಿಸುತ್ತಾ ರಥದೊಳು ರಥದಲ್ಲಿ ಧನುಜರಿಪು ಅಂದ್ರೆ krushna ಏನ್ ಮಾಡ್ದ, ಅವನನ್ನ ಪ್ರೀತಿಯಿಂದ ಗೌರವಪೂರ್ವಕವಾಗಿ ರಥದ ಕಡೆಗೆ ಕರೆದುಕೊಂಡು ಹೋಗ್ತಾನೆ. ಕುಳ್ಳಿರಿಸಿದನು ಪೀಠದಲ್ಲಿ. ನೋಡಿ, ಆ ರಥದಲ್ಲಿ ಅವನನ್ನ ಆಸನದಲ್ಲಿ ಕುಳ್ಳಿರಿಸ್ತಾ ಇದ್ದಾನೆ ಅಂದ್ರೆ ಕೂಡಿಸ್ತಾ ಇದ್ದಾನೆ. ಆಗ karna ಹೇಳ್ತಾ ಇದ್ದಾನೆ, ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ. ನೋಡಿ, ದೇವ ನನಗೆ ನಿಮ್ಮ ಜೊತೆಯಲ್ಲಿ ಸರಿಸಮಾನಾದಂತಹ ಸೇವೆಯೇ ಅಂತ ಇಲ್ಲಿ ಕೃಷ್ಣನನ್ನ karna ಪ್ರಶ್ನಿಸ್ತಾ ಇದ್ದಾನೆ. ಮುರಾರಿ ಅಂಜುವೆ, ಮುರಾರಿ ಅಂದ್ರೆ ಕೃಷ್ಣನಿಗೆ ಇರುವಂತಹ ಮತ್ತೊಂದು ಹೆಸರು ಮುರನನ್ನು, ಅಂದ್ರೆ ಮುರ ಅನ್ನುವಂತಹ ರಾಕ್ಷಸನನ್ನ ಕೊಂದಿದ್ದರಿಂದ ನಾವು ಕೃಷ್ಣನನ್ನ ಮುರಾರಿ ಅಂತ ಕರಿತೀವಿ. ಮುರಾರಿ ಅಂಜುವೆ, ನನಗೆ ಭಯವಾಗ್ತಿದೆ ವೆನಲು. ಹಾಗೆ karna ಹೇಳ್ತಿದ್ದಂಗೆ krushna ಏನ್ ಮಾಡ್ದ, ತೊಡೆ ಸೋಂಕಿನಲ್ಲಿ ಸಾರಿದು ಮತ್ತೆ ಅವನ ಹತ್ತಿರಕ್ಕೆ ಸರಿದು, ತೊಡೆಗೆ ತೊಡೆ ತಾಕುವಂತೆ ಹತ್ತಿರಕ್ಕೆ ಸರಿದು ಹೇಳ್ತಾನೆ, ಶೌರಿ ಇಂತೆಂದ. ಶೌರಿ ಅಂದ್ರೆ ಇಲ್ಲಿ ಕೃಷ್ಣನ ಮತ್ತೊಂದು ಹೆಸರು. krushna ಹೀಗೆ ಹೇಳಿದ, ಇಂತೆಂದ ಅಂದ್ರೆ ಹೀಗೆ ಹೇಳಿದ. ಮುಂದಿನ ಭಾಗ, ಭೇದವಿಲ್ಲೆಲೆ karna ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡನ್ವಯಕ್ಕೆ ಮೊದಲೆರಡಿಲ್ಲ ನಿನ್ನಾಣೆ ಮೇದಿನೀಪತಿ ನೀನು ಚಿತ್ತದೊಳಾದುದು ಅರಿವಿಲ್ಲೆನುತ ದಾನವಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ನೋಡಿ, ಈ ಒಂದು ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಮಕ್ಕಳೇ. ಈ ಭಾಗದಲ್ಲಿ ಬರುವಂತಹ ಪದಗಳ ಅರ್ಥಗಳನ್ನು ನೋಡುವುದಾದರೆ, ಭೇದವಿಲ್ಲೆಲೆ ಅಂದ್ರೆ ಭೇದ ಭಾವವಿಲ್ಲ ಅಂತ ಅರ್ಥ. ಸಂವಾದಿಸುವಡನ್ವಯಕ್ಕೆ ಅಂದ್ರೆ ಇಲ್ಲಿ ವಂಶದ ಚರ್ಚೆಯಲ್ಲಿ. ಮೇದಿನೀಪತಿ ನೀನು, ಮೇದಿನಿ ಅಂದ್ರೆ ಭೂಮಿಗೆ ಇರುವಂತಹ ಸಮಾನಾರ್ಥಕ, ಮೇದಿನೀಪತಿ ಅಂದ್ರೆ ಭೂಮಿಗೆ ಒಡೆಯ, ಅಂದ್ರೆ ನೀನೇ ನಿಜವಾಗ್ಲೂ ರಾಜ, ನೀನು ರಾಜ ಅನ್ನುವಂತಹ ಅರ್ಥದಲ್ಲಿ ಇಲ್ಲಿ krushna ಹೇಳುತ್ತಿರುವಂತದ್ದು. ರವಿಸುತ, ರವಿಸುತ ಅಂದ್ರೆ ರವಿ ಅಂದ್ರೆ ಸೂರ್ಯ, ಸೂರ್ಯನ ಸುತ, ಸುತ ಅಂದ್ರೆ ಮಗ, ಸೂರ್ಯನ ಮಗ ಮತ್ತೆ karna.
ವಾದಿಸುವಡೆ, ವಾದಿಸುವಡೆ ಅಂದ್ರೆ ವಂಶ ವಿಶ್ಲೇಷಣೆ. ನಿನ್ನಾಣೆ, ನಿನ್ನ ಮೇಲಾಣೆ. ಚಿತ್ತದೊಳಾದುದು ಅರಿವಿಲ್ಲ ಅಂದ್ರೆ ಮನಸ್ಸಿನಲ್ಲಿ ನಡೆದ ಸತ್ಯದ ಅರಿವಿಲ್ಲ ಎಂದರ್ಥ. ಸೂದನ, ಸೂದನ ಅಂದ್ರೆ ರಾಕ್ಷಸ ಸಂಹಾರಕ. krushna ದಾನವ ಸೂದನ ಅಂದ್ರೆ ದಾನವ ಅಂದ್ರೆ ರಾಕ್ಷಸ, ಸೂದನ ಅಂದ್ರೆ ಸಂಹಾರಕ. ದಾನವ ಸೂದನ ಅಂದ್ರೆ ರಾಕ್ಷಸ ಸಂಹಾರಕ. ಕಿವಿಯಲ್ಲಿ ಬಿತ್ತಿದನು ಅಂದ್ರೆ ರಹಸ್ಯವನ್ನ ಹೇಳಿ ಭಯವನ್ನ ಹುಟ್ಟಿಸಿದನು ಅಂತ ಅರ್ಥ. ಸಂವಾದಿಸುವಡನ್ವಯಕ್ಕೆ ಅಂದ್ರೆ ವಂಶಾವಳಿಯ ಚರ್ಚೆ. ಮಕ್ಕಳೇ, ಸಾರಾಂಶವನ್ನ ನೋಡುವುದಾದರೆ ಭೇದವಿಲ್ಲಲೇ karna ಅಂದ್ರೆ ನೋಡಿ, ನನಗೆ ನಿಮ್ಮಲ್ಲಿ ಭೇದ ಭಾವವಿಲ್ಲ. ಯಾರಲ್ಲಿ ಅಂದ್ರೆ ಯಾದವರು ಮತ್ತು ಕೌರವರಲ್ಲಿ. ಅಂದ್ರೆ ಅವರಿಬ್ಬರು ಪುರುವಿನ ಒಂದು ವಂಶಕ್ಕೆ, ಯದುವಂಶಕ್ಕೆ ಸೇರಿದವರು. ಹಾಗಾಗಿ ಪಾಂಡವರು, ಯಾದವರು, ಕೌರವರಲ್ಲಿ ನನಗೆ ಭೇದವಿಲ್ಲ. ಏಕೆಂದರೆ ಸಂವಾದಿಸುವಡನ್ವಯಕ್ಕೆ, ಸಂವಾದಿಸುವಡನ್ವಯಕ್ಕೆ ಅಂದ್ರೆ ವಂಶದ ಚರ್ಚೆಯನ್ನ ಮಾಡುವುದಾದರೆ ಮೊದಲೆರಡಿಲ್ಲ, ಮತ್ತೆ ನೀವು ಮೊದಲಲ್ಲ ಅವರು ಕೊನೆಯಲ್ಲ. ನಿನ್ನಾಣೆ ಮೇದಿನೀಪತಿ ನೀನು, ನಿನ್ನ ಮೇಲಾಣೆ ನಾನು ನಿಜವಾಗಿ ಹೇಳುತ್ತೇನೆ, ನಿನ್ನ ಮೇಲಾಣೆ ನೀನೇ ಮೇದಿನೀಪತಿ ಅಂದ್ರೆ ಭೂಮಿಗೆ ಒಡೆಯ, ಅಂದ್ರೆ ನೀನೇ ರಾಜ. ಚಿತ್ತದಳಾದುದು ಅರಿವಿಲ್ಲ, ನಿಜವಾಗ್ಲೂ ಏನ್ ನಡೆದಿದೆ ಅನ್ನುವಂಥದ್ದು ನಿನ್ನ ಮನಸ್ಸಿಗೆ ಗೊತ್ತಿಲ್ಲ. ದಾನವ ಸೂದನನು ಹೀಗೆ ಹೇಳುತ್ತಾ ಇಲ್ಲೆನುತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ನೋಡಿ, ಹೀಗೆ ಹೇಳ್ತಾ ದಾನವ ಸೂದನನಾದಂತಹ krushna ನು ಕರ್ಣನ ಒಂದು ಮನಸ್ಸಿನಲ್ಲಿ ಭಯವನ್ನ ಬಿತ್ತಿದನು, ಅಂದ್ರೆ ಭಯವನ್ನ ಉಂಟು ಮಾಡಿದನು. ಮುಂದಿನ ಚರಣ, ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ ಫಲುಗುಣನು ನಾಲ್ಕನೆಯ ಲೈದನೆಯಲಿ ನಕುಲ ಸಹದೇವರಾದರು ಬಳಿಕ ಮಾದ್ರಿಯಲೊಂದು ಮಂತ್ರದೊಳಿಬ್ಬರುದಿಸಿದರು. ನೋಡಿ, ಈ ಒಂದು ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಲಲನೆ. ಲಲನೆ ಅಂದ್ರೆ ಸುಂದರಿ, ಹೆಂಗ್ ಸುಂದರವಾದ ಹೆಂಗಸು, ಇಲ್ಲಿ ಕುಂತಿ. ಮಂತ್ರಗಳಲ್ಲಿ ಅಂದ್ರೆ ದೂರ್ವಾಸ ಮುನಿಯಿಂದ ಕುಂತಿಯು ದಿವ್ಯ ಮಂತ್ರಗಳನ್ನ ಪಡಿತಾಳೆ. ಆ ಮಂತ್ರಗಳಿಂದ ಅವಳು ಮಕ್ಕಳಿಗೆ ಜನ್ಮವನ್ನ ನೀಡ್ತಾಳೆ ಅನ್ನುವಂಥದ್ದು ನಿಮಗೆ ಗೊತ್ತಿರುವಂತಹ ವಿಚಾರ. ಫಲುಗುಣ, ಫಲುಗುಣ ಅಂದ್ರೆ ಗುಣಶಾಲಿ, ಇಲ್ಲಿ ಅರ್ಜುನ. ಮೊದಲಿಗ ಮೊದಲನೆಯವನು. ಕಲಿ ಭೀಮ, ಕಲಿ ಭೀಮ, ಕಲಿ ಅಂದ್ರೆ ಶಕ್ತಿಶಾಲಿ ವೀರ ಅನ್ನುವಂಥದ್ದು ಭೀಮ. ಯುಧಿಷ್ಠಿರ ದೇವ ಅಂದ್ರೆ ಧರ್ಮರಾಯ. ನಕುಲ ಸಹದೇವರು, ನಕುಲ ಸಹದೇವರು ಉದಿಸಿದರು, ಉದಿಸಿದರು ಅಂದ್ರೆ ಜನಿಸಿದರು. ನಕುಲ ಮತ್ತು ಸಹದೇವರು ಮಾದ್ರಿಯಲ್ಲಿ ಜನಿಸಿದರು ಅಂತ ಅರ್ಥ. ಮಾದ್ರಿಯಲೊಂದು ಮಂತ್ರದೊಳು, ಒಂದು ಮಂತ್ರದಲ್ಲಿ, ಮಾದ್ರಿಯ ಹೊಟ್ಟೆಯಲ್ಲಿ ಒಂದು ಮಂತ್ರದಿಂದ ಇಬ್ಬರು ಅನ್ನುವಂಥ, ಇಬ್ಬರು ಉದಿಸಿದರು ಅಂದ್ರೆ ಜನಿಸಿದರು ಎಂದು ಅರ್ಥ.
ಈ ಒಂದು ಭಾಗದ ಸಾರಾಂಶವನ್ನು ನೋಡುವುದಾದರೆ, ಲಲನೆ ಅಂದ್ರೆ ಕುಂತಿಯು ಪಡೆದಂತಹ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು ಅಂದ್ರೆ ಮೊದಲನೆಯವನೇ ನೀನು, ಸೂರ್ಯನ ಒಂದು ಆಶೀರ್ವಾದದಿಂದ ಹುಟ್ಟಿದಂತಹ ಮೊದಲಿಗ ನೀನು. ನಿನ್ನಯ ಬಳಿ ಯುಧಿಷ್ಠಿರ ದೇವ ಅಂದ್ರೆ ನಿನ್ನ ನಂತರ ಹುಟ್ಟಿದವನು ಧರ್ಮರಾಯ. ಮೂರನೆಯಾತ ಕಲಿಭೀಮ. ಮುಂದಿನ ಭಾಗ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪರೋಲೈಸುವರು, ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ಈ ಒಂದು ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಮಕ್ಕಳೇ, ಘನತೆ, ಘನತೆ ಅಂದ್ರೆ ಹಿರಿಮೆ, ಕಿಂಕರ, ಕಿಂಕರ ಅಂದ್ರೆ ಸೇವಕರು, ಬಾಯ್ದಂಬುಲಕ್ಕೆ ಅಂದ್ರೆ ದುರ್ಯೋಧನನ ಆದೇಶಕ್ಕೆ, ಬಾಯ್ದಂಬುಲ ತಂಬು ತಾಂಬೂಲ ಅಂದ್ರೆ ಎಲೆ ಅಡಿಕೆ ಹಾಕಿ ಉಗಿಯುವಂಥದ್ದು, ಅಂದ್ರೆ ಸೇವಕನಾಗಿ ಅಂದ್ರೆ ಗುಲಾಮನ ರೀತಿಯಲ್ಲಿ ಅವನು ಉಗಿಯುವಂತಹ ಎಂಜಲನ್ನ ಹಿಡಿಯುವಂತಹ ಒಂದು ಕೆಲಸ ಅನ್ನುವಂತಹ ಒಂದು ಅರ್ಥದಲ್ಲಿ ಇಲ್ಲಿ karna ಹೇಳ್ತಾ ಇದ್ದಾನೆ. ಓಲೈಸುವರು, ಓಲೈಸುವರು ಅಂದ್ರೆ ಗೌರವದಿಂದ ಅವರು ನಿನ್ನ ಸೇವೆಗೈಯುವರು. ಹಸ್ತಿನಾಪುರದ ಅಂದ್ರೆ ಹಸ್ತಿನಾವತಿ, ಜನಪ ರಾಜ ಕುಲದವರು, ಜನಪ ಅಂದ್ರೆ ರಾಜ, ರಾಜಕುಲದವರು, ಗದ್ದುಗೆಯ ಸಿಂಹಾಸನವ, ದುರ್ಯೋಧನನ ಅಂದ್ರೆ ದುರ್ಯೋಧನನ, ಸಂತತಿ ಎನಿಸಲೊಲ್ಲದೆ ಅಂದ್ರೆ ತಿರಸ್ಕರಿಸಿ. ಸಾರಾಂಶವನ್ನ ನೋಡುವುದಾದರೆ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು ಅಂದ್ರೆ ನಿನಗೆ ಹಸ್ತಿನಾವತಿಯನ್ನ ನಿನಗೆ ವಹಿಸಿ ಅದರ ರಾಜನನ್ನಾಗಿ ನಿನಗೆ ನಾನು ಗೌರವವನ್ನ ಸಲ್ಲಿಸ್ತೀನಿ. ಪಾಂಡವ ಜನಪ ಮತ್ತು ಕೌರವ ಜನಪರು, ಪಾಂಡವರು ಮತ್ತು ಕೌರವರು ನಿನಗೆ ಓಲೈಸುವರು, ಓಲೈಸುವರು ಅಂದ್ರೆ ನಿನಗೆ ಗೌರವದಿಂದ ಸೇವೆಯನ್ನ ಮಾಡುವರು. ಗದ್ದುಗೆಯ ನಿನಗೆ, ಗದ್ದುಗೆ ಅಂದ್ರೆ ಸಿಂಹಾಸನವನ್ನ ನಿನಗೆ ಕೊಡ್ತೀನಿ, ನೀನು ಸಿಂಹಾಸನದ ಅಧಿಪತಿಯಾಗು. ಕಿಂಕರವೆರಡು ಸಂತತಿ, ಆ ಎರಡು ಸಂತತಿ ಕೌರವರು ಮತ್ತು ಪಾಂಡವರ ಎರಡು ಸಂತತಿಗಳು ನಿನಗೆ ಕಿಂಕರರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಎನಿಸಲೊಲ್ಲದೆ ಅಂದರೆ ನೀನು ಇದನ್ನ ಒಪ್ಪಿಕೊಳ್ಳದೆ ದುರ್ಯೋಧನನ ಬಾಯ್ತಂಬುಲಕ್ಕೆ, ಬಾಯ್ತಂಬುಲ ಅಂದ್ರೆ ಅವನ ಎಂಜಲಿಗೆ, ಅವನು ಉಗಿಯುವಂತಹ ಎಂಜಲನ್ನ ಹಿಡಿಯುವಂತಹ ಸೇವಕನಂತೆ ಅವನು ಏನು ಹೇಳ್ತಾನೆ ಅದಕ್ಕೆ ಅಸ್ತು ಎನ್ನುವಂತೆ. ದುರ್ಯೋಧನನ ಬಾಯ್ತಂಬುಲಕ್ಕೆ ಕೈಯಾನುವರೆ ಅಂದ್ರೆ ದುರ್ಯೋಧನನು ಉಗಿಯುವಂತಹ ಒಂದು ತಾಂಬೂಲದ ಎಂಜಲಿಗೆ ಕೈ ಹಾಕಿ ಅಂದ್ರೆ ಅವನ ಸೇವೆಯನ್ನ ಮಾಡಿಕೊಂಡು ಅವನು ಹೇಳಿದಂತೆ ಕೇಳಿಕೊಂಡು ಅವನ ಗುಲಾಮನಾಗಿ ಇರುವಂತೆ ಅನ್ನುವಂತಹ ಒಂದು ಅರ್ಥದಲ್ಲಿ ಇಲ್ಲಿ krushna ಕರ್ಣನಿಗೆ ಹೇಳ್ತಾ ಇದ್ದಾನೆ. ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ಇದು ಸರಿನಾ ನೀನು ಹಿಂಗ್ ಮಾಡ್ತಾ ಇರೋದು? ಇಷ್ಟೆಲ್ಲವನ್ನ ಬಿಟ್ಟು ನೀನು, ಇಷ್ಟೆಲ್ಲ ಸೌಭಾಗ್ಯವನ್ನ ಬಿಟ್ಟು ನೀನು ಅವನ ಒಂದು ಆಜ್ಞೆಗೆ, ನೀನು ಅವನ ಒಂದು ಆದೇಶಕ್ಕೆ ಕೈಯನ್ನ ಚಾಚ್ತಾ ಇದೀಯ, ತಲೆ ಬಾಗ್ತಾ ಇದೀಯ ಅಂತ ಇಲ್ಲಿ krushna ಕರ್ಣನಿಗೆ ಹೇಳ್ತಾ ಇದ್ದಾನೆ. ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡು ತನಯರ ಗಡಣವಿದಿರಲಿ, ಮಾದ್ರ ಮಾಗದ ಯಾದವಾದಿಗಳ ನಡುವೆ ನೀನೋಲಗದೊಳೊಪ್ಪುವ ಕಡು ವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜೀಯ ಹಸಾದವೆಂಬುದು ಕಷ್ಟ ನಿನಗೆಂದ. ನೋಡಿ, ಇಲ್ಲಿ ಕೃಷ್ಣನ ಒತ್ತಾಸೆ ಏನೆಂದರೆ, ಹೇಗಾದರೂ ಮಾಡಿ ಆಸೆ ಆಮಿಷಗಳನ್ನು ತೋರಿಸಿ ಕರ್ಣನನ್ನ ಕೌರವರ ಸೇನೆಯಿಂದ ವಜಾಗೊಳಿಸಿ, ಅಂದರೆ dhuryodhana ನ ಸೈನ್ಯವನ್ನ ದುರ್ಬಲಗೊಳಿಸಿ ಕರ್ಣನನ್ನ ಪಾಂಡವ ಸೇನೆಗೆ ಸೇರಿಸುವುದಾಗಿತ್ತು. ಹಾಗಾಗಿ ಇಲ್ಲಿ krushna ಏನ್ ಮಾಡ್ತಾ ಇದ್ದಾನೆ, ಕರ್ಣನಿಗೆ ಆಸೆಯನ್ನ ಆಮಿಷಗಳನ್ನ ಒಡ್ತಾ ಇದ್ದಾನೆ. ಈ ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳ ಅರ್ಥಗಳೆಂದರೆ ಗಡಣ, ಗಡಣ ಅಂದ್ರೆ ಸಮೂಹ, ವಿಲಾಸ, ವಿಲಾಸ ಅಂದ್ರೆ ಶೋಭೆ, ಕುರುಪತಿ dhuryodhana, ಎಡದ ಮೈಯಲಿ ಅಂದ್ರೆ ಎಡಭಾಗದಲ್ಲಿ, ಬಲದಲ್ಲಿ ಅಂದ್ರೆ ಬಲಭಾಗದಲ್ಲಿ, ಪಾಂಡುತನಯರು ಅಂದ್ರೆ ಪಾಂಡುವಿನ ಮಕ್ಕಳು ಪಾಂಡವರು, ಇದಿರಲಿ, ಇದಿರಲಿ ಅಂದ್ರೆ ಇಷ್ಟೇ ಅಲ್ಲ, ಇನ್ನು ಮುಂದೆ ಮಾದ್ರಮಾಗದ ಯಾದವಾದಿಗಳು. ನೋಡಿ, ಮಾದ್ರ ಮಾದ್ರ ಮಾದ್ರಿಯ ಮಾದ್ರದ ಮಾದ್ರ ರಾಜರು, ಮಾಗಧ ರಾಜರು, ಯಾದವ ರಾಜರು ಎಲ್ಲರೂ ನಿನ್ನ ಮಾದ್ರ ಮಗದ ಯಾದವ ರಾಜರೆಲ್ಲರೂ ನಿನ್ನ ಓಲಗದೊಳು, ಓಲಗದೊಳೊಪ್ಪುವ ಅಂದ್ರೆ ಸಭೆಯಲ್ಲಿ ಶೋಭಿಸುವಂತಹ ಕಡುವಿಲಾಸವ ಬಿಸುಟು. ಕಡುವಿಲಾಸ ಅಂದ್ರೆ ಮಹಾಶೋಭೆ, ಕಡುವಿಲಾಸ ಅಂದ್ರೆ ಮಹಾಶೋಭೆಯನ್ನ ತ್ಯಜಿಸಿ, ಬಿಸುಟು ಅಂದ್ರೆ ತ್ಯಜಿಸಿ. ಜೀಯ ಹಸಾದವೆಂಬುದು, ಜೀಯ ಹಸಾದ ಅಂದ್ರೆ ಒಪ್ಪಿಗೆ ಮಹಾಪ್ರಭು, ಜೀಯ ಮಹಾಪ್ರಸಾದ, ಒಪ್ಪಿಗೆ ಮಹಾಪ್ರಭು ಅನ್ನುವಂತಹ ಒಂದು ರೀತಿಯಲ್ಲಿ ಒಪ್ಪುವುದು. ಈ ಒಂದು ಪದ್ಯದ ಸಾರಾಂಶವನ್ನ ನೋಡುವುದಾದರೆ, ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ನಿನ್ನ ಎಡಗಡೆಯಲ್ಲಿ ಕೌರವರ ಸಮೂಹ, ಬಲದಲ್ಲಿ ಪಾಂಡುತನಯರ ಗಡಣ, ನಿನ್ನ ಬಲಭಾಗದಲ್ಲಿ ಪಾಂಡವರ ಸಮೂಹ. ಇದಿರಲಿ, ಇಷ್ಟೇ ಅಲ್ಲ, ಮಾದ್ರ ಮಾಗದ ಮತ್ತು ಯಾದವಾದಿಗಳು ಅಂದ್ರೆ ಮಾದ್ರರಾಜರು, ಮಾಗದ ರಾಜರು, ಯಾದವ ರಾಜರು ಎಲ್ಲರ ನಡುವೆ ನೀನು ಓಲಗದೊಳೊಪ್ಪುವ, ನೀನು ರಾಜನಾಗಿ ಒಡ್ಡೋಲಗದಲ್ಲಿ ಕುಳಿತು ಕಡುವಿಲಾಸವನ್ನು ಕುಳಿ ಕುಳಿತುಕೊಳ್ಳುವಂತಹ, ಒಡ್ಡೋಲಗದಲ್ಲಿ ಕುಳಿತುಕೊಳ್ಳುವಂತಹ ಆ ಒಂದು ಕಡುವಿಲಾಸ ಅಂದ್ರೆ ಮಹಾಶೋಭೆಯನ್ನ ಬಿಟ್ಟು ತೊರೆದು ತ್ಯಜಿಸಿ ನೀನು ಕುರುಪತಿ ನುಡಿಸಿ ಅಂದ್ರೆ ದುರ್ಯೋಧನನ dhuryodhana ಹೇಳಿದ್ದಕ್ಕೆ ಜೀಯ ಹಸಾದ ಅಂದ್ರೆ ಅವನು ಹೇಳಿದ್ದೇ ಮಹಾಪ್ರಸಾದ, ಒಪ್ಪಿಗೆ ಮಹಾಪ್ರಭು ಅನ್ನುವಂತಹ ರೀತಿಯಲ್ಲಿ ಕಷ್ಟ ನಿನಗೆಂದ ಕುರುಪತಿ ಹೇಳುವಂತಹ ಮಾತಿಗೆ ಒಪ್ಪಿದೆ ಮಹಾಪ್ರಭು ಅನ್ನುವಂತಹ ರೀತಿಯಲ್ಲಿ ಇರುವುದು ಕಷ್ಟ ನಿನಗೆಂದ, ನಿನಗೆ ಕಷ್ಟವಾಗುತ್ತದೆ ಎಂದು ಇಲ್ಲಿ ಕರ್ಣನಿಗೆ krushna ಹೇಳುತ್ತಾನೆ. ಮುಂದಿನ ಭಾಗ, ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನ ಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ ಹರಿಯ ಹಗೆ ಹೊಗೆ ದೋರದರುಹದೆ ಬರಿದೆ ಹೋಹುದೆ ತನ್ನ ವಂಶವನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದನು. ಈ ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಪ್ರಮುಖ ಪದಗಳು ಈ ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಕೊರಳ ಸೆರೆ ಅಂದ್ರೆ ನರಗಳು, ಗಂಟಲಿನ ನರಗಳು ಗಟ್ಟಿಯಾಗುವುದು. ದೃಗುಜಲ ಅಂದ್ರೆ ಕಣ್ಣೀರು, ಉರವಣಿಸಿ ಅಂದ್ರೆ ಧಾರೆಯಾಗಿ ಸುರಿದವು. ಕಡುನೊಂದನು ಅಂದ್ರೆ ಬಹಳ ದುಃಖಪಟ್ಟನು. ಅಕಠ, ಅಕಟ ಅಂದ್ರೆ ಅಯ್ಯೋ. ಕೇಡಾದುದೆಂದನು, ನೋಡಿ ಹಾನಿಯಾಯಿತು. ಹರಿಯ ಹಾಗೆ ಕೃಷ್ಣನ ದ್ವೇಷ. ಹೊಗೆದೋರದರುಹದೆ ಅಂದರೆ ಸುಡದೆ ಬಿಡದು. ನರುಹಿ, ನರುಹಿ ಅಂದ್ರೆ ರಹಸ್ಯವನ್ನ, ರಹಸ್ಯ, ನರುಹಿ ಅರುಹಿ ಅಂದ್ರೆ ರಹಸ್ಯವನ್ನ ಹೇಳಿ. ಹಲವು ಮಾತೇನೆಂದು, ಏನು ಹೇಳಲೆಂದು. ಕೊರಳ ಸೆರೆ ಹಿಗ್ಗಿದವು ಅಂದ್ರೆ ಈ ಒಂದು ಕೃಷ್ಣ ಕರ್ಣನ ಜನ್ಮ ವೃತ್ತಾಂತವನ್ನ ಹೇಳಿದ ತಕ್ಷಣ ಈ ಕುತ್ತಿಗೆಯ ನರಗಳು ಬಿಗಿಯಾಗಿ ಹಿಡಿದವು ಅಂದ್ರೆ ಅವನು ದುಃಖ ತಪ್ತನಾದ. ದೃಗುಜಲ ಉರವಣಿಸಿ, ದೃಗುಜಲ ಅಂದ್ರೆ ಕಣ್ಣೀರು ಧಾರಾಕಾರವಾಗಿ ಉರವಣಿಸಿ ಅಂದ್ರೆ ಹರಿತಾ ಇತ್ತು. ಕಡುನೊಂದನ ಕಟ, ಅವನು ತುಂಬಾ ವ್ಯಥೆ ಪಟ್ಟನು. ನೊಂದನು ಅಂದ್ರೆ ದುಃಖಪಟ್ಟನು. ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ನೋಡಿ ಇಲ್ಲಿ karna ಎಂತಹ ಒಂದು ಉದಾರ ಗುಣದವನು, ಎಂತಹ ಒಂದು ಸ್ವಾಮಿನಿಷ್ಠೆ ಹೊಂದಿದವನು ಅಂದ್ರೆ ಇಲ್ಲಿ ತನಗೆ ಅನ್ಯಾಯವಾಗಿದೆ, ತನ್ನ ಜನ್ಮ ವೃತ್ತ ಅಂತ ತಿಳಿದು ತಾನು ರಾಜನಾಗ್ಬೇಕಿತ್ತು, ತಾನು ಇಂತೆಲ್ಲ ಕಷ್ಟಗಳನ್ನ ಅನುಭವಿಸಿ ಎಲ್ಲ ಅವಮಾನಗಳನ್ನ ಅನುಭವಿಸಿ ಬದುಕ್ತಾ ಇರೋದು ತನಗೆ ನೋವಾಗ್ತಾ ಇಲ್ಲ, ಈಗ ತಾನು ರಾಜನಾಗ್ಬೇಕಿತ್ತು, ನನಗೆ ಮೋಸವಾಗಿದೆ ಅನ್ನುವಂಥ ಒಂದು ಕಿಂಚಿತ್ತೂ ಚಿಂತೆ ತನ್ನ ಬಗೆಗಿಲ್ಲ. ಆದರೆ ಇಲ್ಲಿ ಕೃಷ್ಣನ ಮಾತನ್ನು ಕೇಳಿದ ತಕ್ಷಣ karna ಹೇಳ್ತಾ ಇದ್ದಾನೆ, ಕುರುಪತಿಗೆ ಕೇಡಾದುದು ಅಂದ್ರೆ dhuryodhana ನಿಗೆ ಇಲ್ಲಿ ಹಾನಿಯಾಯಿತು ಅಂತ ಇಲ್ಲಿ ಅವನು ನೊಂದುಕೊಳ್ತಾ ಇದ್ದಾನೆ. ಹರಿಯ ಹಗೆ ಹೊಗೆದೋರದರುಹುದೇ ಅಂದ್ರೆ ಕೃಷ್ಣನ ದ್ವೇಷಕ್ಕೆ ಒಳಗಾದವರು, ಕೃಷ್ಣನ ಒಂದು ಹಗೆಯ ಬೆಂಕಿ, ಕೃಷ್ಣನ ಒಂದು ವೈರತ್ವದ ಬೆಂಕಿ ಅದು ಹೊಗೆದೋರದಿರುವುದೇ, ಅದು ಬೆಂಕಿ ಹೊತ್ಕೊಳ್ಳದೆ ಇರುತ್ತಾ, ಬರಿದೆ ಹೋಗುವುದೇ ತನ್ನ ವಂಶವ ನರುಹಿ. ನೋಡಿ ಅದು krushna ಇಲ್ಲಿ ತನ್ನ ವಂಶವ ನರುಹಿ ಅಂದ್ರೆ ಆ ವಂಶದ ರಹಸ್ಯವನ್ನ ಹೇಳಿ ಕೊಂದನು, ನನ್ನನ್ನ ಕೊಂದು ಹಾಕಿದ. ಹಲವು ಮಾತೇನೆಂದು ಚಿಂತಿಸಿದನು. ಮತ್ತೆ ಇನ್ನೇನು ಮಾತಾಡಬೇಕು, ಏನು ಮಾತೇ ಉಳಿದಿಲ್ಲ ಅನ್ನುವಂಥ ಅನ್ನುವಂಥ ಒಂದು ರೀತಿಯಲ್ಲಿ karna ಚಿಂತಿತನಾಗಿ ಮೌನವನ್ನ ವಹಿಸ್ತಾನೆ. ಏನು ಹೇಳೈ karna ಗ್ಲಾನಿ ಯಾವುದು ಮನಕ್ಕೆ, ಕುಂತಿ ಸೂನುಗಳ ಬೆಸಕೈಸಿ ಕೊಂಬುದು ಸೇರದೆ ನಿನಗೆ, ಹಾನಿ ಇಲ್ಲೆನ್ನಾಣೆ ನುಡಿ ನುಡಿ ಮೌನವೇತಕೆ, ಮರುಳುತನ ಬೇಡಾನು ನಿನ್ನಪದೆಸೆಯ ಬಯಸುವವನಲ್ಲ ಕೇಳೆಂದ. ಈ ಒಂದು ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಗ್ಲಾನಿ. ಗ್ಲಾನಿ ಅಂದ್ರೆ ಮನಸ್ಸಿನ ಜಡತ್ವ, ಮರುಳುತನ, ಮರುಳುತನ ಅಂದ್ರೆ ಮೂರ್ಖತನ. ಚಿತ್ತಗ್ಲಾನಿ ಅಂದ್ರೆ ಮನೋವ್ಯಾಕುಲತೆ, ಮನೋಚಿಂತನೆ. ಕುಂತಿ ಸೂನುಗಳ ಅಂದ್ರೆ ಪಾಂಡವರು, ಕುಂತಿಯ ಸೂನುಗಳು, ಸೂನುಗಳು ಅಂದ್ರೆ ಮಕ್ಕಳು, ಕುಂತಿ ಸೂನುಗಳು ಅಂದ್ರೆ ಇಲ್ಲಿ ಪಾಂಡವರು. ಬೆಸಕೈಸಿಕೊಂಬುದು ಅಂದ್ರೆ ಸೇವೆಯನ್ನ ಸ್ವೀಕರಿಸುವುದು. ಸೇರದೆ, ಸೇರದೆ ಅಂದ್ರೆ ನಿನಗೆ ಇಷ್ಟವಾಗ್ತಿಲ್ವೇ ಅನ್ನುವಂತಹ ಒಂದು ಅರ್ಥದಲ್ಲಿ. ಹಾನಿ ಇಲ್ಲೆನ್ನಾಣೆ, ನನ್ನಾಣೆ ಯಾವುದೇ ನಿನಗೆ ನಷ್ಟವಿಲ್ಲ, ಹಾನಿ ಇಲ್ಲ ಅನ್ನುವಂತಹ ಒಂದು ಅರ್ಥದಲ್ಲಿ. ನುಡಿ ನುಡಿ ಅಂದ್ರೆ ಮಾತನಾಡು, ನುಡಿ ನುಡಿ ಅನ್ನುವಂಥದ್ದು ದ್ವಿರುಕ್ತಿ. ಇಲ್ಲಿ krushna ಕರ್ಣನನ್ನ ಒತ್ತಾಯಿಸ್ತಾ ಇದ್ದಾನೆ, ಹೇಳು ಹೇಳು ಅನ್ನುವಂತಹ ಒಂದು ರೀತಿಯಲ್ಲಿ. ಮೌನವೇತಕ್ಕೆ, ಏಕೆ ನೀನು ಮೌನವಾಗಿದ್ದೀಯಾ? ಅಪದೆಸೆಯ ಅಂದ್ರೆ ನಿನ್ನ ಹಾನಿ, ಅಪದೆಸೆ ಅಂದ್ರೆ ಹಾನಿ. ಪದ್ಯದ ಸಾರಾಂಶವನ್ನು ನೋಡುವುದಾದರೆ, ಏನು ಹೇಳೈ karna, ಹೇಗೆ ಕೃಷ್ಣನ ಮಾತನ್ನ ಕೇಳಿ ಕರ್ಣನಿಗೆ ಮಾತು ಬರದೆ ಅವನು ಶಾಂತವಾಗುತ್ತಾನೆ, ಮೌನಿಯಾಗುತ್ತಾನೆ ಚಿಂತೆಯಿಂದ. ಆಗ krushna ಕೇಳ್ತಾ ಇದ್ದಾನೆ, ಏನು ಹೇಳೈ karna. krushna ಕರ್ಣನಿಗೆ ಒತ್ತಾಯ ಮಾಡ್ತಾ ಇದ್ದಾನೆ, ಏನು ಹೇಳು. ಚಿತ್ತಗ್ಲಾನಿ ಯಾವುದು, ನಿನ್ನ ಮನದಲ್ಲಿರುವಂತಹ ಚಿಂತೆ, ಮನೋವ್ಯಾಕುಲತೆ ಯಾವುದು? ಕುಂತಿ ಸೂನುಗಳ ಬೆಸಗೈಸಿಕೊಂಬುದು ಸೇರದೇ ನಿನಗೆ. ನೋಡಿ, ಕುಂತಿಯ ಮಕ್ಕಳಿಂದ ಸೇವೆಯನ್ನ ಮಾಡಿಸಿಕೊಳ್ಳೋದು ನಿನಗೆ ಇಷ್ಟವಾಗುವುದಿಲ್ಲವೇ? ಹಾನಿ ಇಲ್ಲೆನ್ನಾಣೆ, ಇದರಿಂದ ನಿನಗೆ ಯಾವುದೇ ಹಾನಿ ಇಲ್ಲ, ನನ್ನ ಮೇಲೆ ಆಣೆ ಅಂದರೆ ನಾನು ಪ್ರಮಾಣ ಮಾಡುತ್ತೇನೆ, ನನ್ನ ಮೇಲೆ ನಿನಗೆ ಇದರಿಂದ ಯಾವುದೇ ಹಾನಿ ಇಲ್ಲ. ನುಡಿ ನುಡಿ ಹೇಳು ಹೇಳು. ಮೌನವೇತಕ್ಕೆ, ಏಕೆ ನೀನು ಮೌನವಾಗಿದ್ದೀಯಾ? ಮರುಳುತನ ಬೇಡ ಅಂದ್ರೆ, ಮರುಳುತನ ಅಂದ್ರೆ ದಡ್ಡತನ ಬೇಡ, ಇಲ್ಲಿ ನೀನು ದಡ್ಡತನವನ್ನ ಪ್ರದರ್ಶಿಸಬೇಡ. ನಿನ್ನ ಅಪದೆಸೆಯ ಬಯಸುವವನಲ್ಲ, ನಿನಗೆ ಕೇಡು, ಅಪದೆಸೆ ಅಂದ್ರೆ ಕೇಡು, ಹಾನಿ, ನಿನಗೆ ನಾನು ಅಪದೆಸೆಯನ್ನ ಕೇಡನ್ನ ಬಯಸುವವನು ನಾನಲ್ಲ ಕೇಳೆಂದ. ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌಂತೇಯರು ಸುಯೋಧನರೆನಗೆ ಬೆಸಕೈವಲ್ಲಿ ಮನವಿಲ್ಲ. ಹೊರೆದ ದಾತಾರಂಗೆ ಹಗೆವರ ಶಿರವನೊಪ್ಪಿಸುವೆನೆಂಬಿ ಭರದೊಳಿರ್ದೆನು ಕೌರವೇಂದ್ರನ ಕೊಂದೆ ನೀನೆಂದ. ಈ ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳ ಅರ್ಥಗಳನ್ನು ನೋಡುವುದಾದರೆ ಮಕ್ಕಳೇ, ದಾತಾರ, ದಾತಾರ ಅಂದ್ರೆ ದಾನಿಯಾದ ಒಡೆಯ dhuryodhana. ಮರುಳು ಮಾಧವ ಅಂದ್ರೆ ಮೂರ್ಖ krushna. ಮಹಿಯ ರಾಜ್ಯದ ಸಿರಿಗೆ ಅಂದರೆ, ಮಹಿ ಅಂದ್ರೆ ಭೂಮಿ, ರಾಜ್ಯದ ಸಿರಿ ಅಂದ್ರೆ ಭೂರಾಜ್ಯದ ಸಂಪತ್ತಿಗೆ ಅನ್ನುವಂತಹ ಒಂದು ಅರ್ಥ. ಸೋಲುವವನಲ್ಲ ಅಂದ್ರೆ ನಾನು ಆಕರ್ಷಿತನಲ್ಲ. ಕೌಂತೇಯರು ಅಂದ್ರೆ ಪಾಂಡವರು. ಸುಯೋಧನರೆನಗೆ ಅಂದ್ರೆ dhuryodhana ಎನಗೆ. ಬೆಸಕೈವಲ್ಲಿ ಮನವಿಲ್ಲ ಅಂದ್ರೆ ಸೇವೆಯನ್ನು ಪಡೆಯುವಲ್ಲಿ ಆಸಕ್ತಿ ಇಲ್ಲ.
ಹೊರೆದ ದಾತಾರಂಗೆ, ಹೊರೆ ಅಂದ್ರೆ ಸಲಹು ಅಂತ ಅರ್ಥ. ಹೊರೆದ ದಾತಾರ ಅಂದ್ರೆ ಸಲಹಿದ ಒಡೆಯನಿಗೆ. ಹಗೆವರ ಶಿರವನರಿದೊಪ್ಪಿಸುವೆನು ಅಂದ್ರೆ ಶತ್ರುಗಳ ತಲೆ ಕಡಿದು ಒಪ್ಪಿಸುವೆನು. ಭರದೊಳಿರ್ದೆನು ಅಂದ್ರೆ ಆತುರದಲ್ಲಿ ಇದ್ದೆನು. ಮಕ್ಕಳೇ, ಸಾರಾಂಶವನ್ನು ನೋಡುವುದಾದರೆ, ಮರುಳು ಮಾಧವ ಅಂದ್ರೆ ಹೇ ಮೂರ್ಖ ಮಾಧವ, ಹುಚ್ಚು krushna, ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ ನಾನು, ರಾಜ್ಯದ ಆಸೆಗೆ, ಭೂಮಿಯ ಸಿರಿ ಸಂಪತ್ತಿನ ಆಸೆಗೆ ನಾನು ಆಕರ್ಷಿತನಾಗುವವನಲ್ಲ. ಕೌಂತೇಯರು, ಕೌಂತೇಯರು ಅಂದ್ರೆ ಕುಂತಿಯ ಮಕ್ಕಳು, ಪಾಂಡವರು ಮತ್ತು ಸುಯೋಧನರು, dhuryodhana ರು. ಕೌಂತೇಯರು ಮತ್ತು ಸುಯೋಧನ ಇಬ್ಬರು ನನಗೆ ಸೇವೆಯನ್ನು ಮಾಡುವುದರಲ್ಲಿ ನನಗೆ ಮನಸ್ಸಿಲ್ಲ. ಹೊರೆದ ದಾತಾರಂಗೆ ಅಂದ್ರೆ ನನ್ನನ್ನು ಸಲಹಿದ ಒಡೆಯನಿಗೆ, ಹಗೆವರ ಅಂದ್ರೆ ಅವನ ಶತ್ರುಗಳ ಶಿರವನ್ನರಿದು ಅಂದ್ರೆ ಕುತ್ತಿಗೆಯನ್ನ ಕೊಯ್ದು, ಅವನ ಅವರ ಶಿರವನ್ನ ಕೊಯ್ದು ನಾನು ನನ್ನ ಒಡೆಯನಿಗೆ ಒಪ್ಪಿಸುವೆ ಅನ್ನುವಂತಹ ಎಂಬಿ ಅನ್ನುವಂತಹ ಒಂದು ಈ ಭರದೊಳಿರ್ದೆನು ಅಂದ್ರೆ ಅವಸರದಲ್ಲಿದ್ದೆ, ನೀನೇನ್ ಮಾಡಿದೆ, ಕೌರವೇಂದ್ರನ ಕೊಂದೆ ನೀನೆಂದ. ನೋಡಿ ಎಂಥ ಒಂದು ಮಾರ್ಮಿಕವಾದ ಮಾತು. ನಾನು ನನ್ನ ದಾತಾರನ ವೈರಿಗಳ ಒಂದು ಶಿರವನ್ನ ಕಡಿದು ನಾನು ಅವನಿಗೆ ಒಪ್ಪಿಸಬೇಕು ಅನ್ನುವಂತಹ ಒಂದು ಅವಸರದಲ್ಲಿ, ಒಂದು ಭರದಲ್ಲಿ ನಾನಿದ್ದೆ. ಆದರೆ ನೀನು ನನ್ನ ಜನ್ಮ ವೃತ್ತಾಂತವನ್ನ ಹೇಳಿ ನೀನು ಕೌರವೇಂದ್ರನ ಕೊಂದೆ ಅನ್ನುವಂಥ ಮಾತು ಒಂದು ಅರ್ಥದಲ್ಲಿ ನೋಡಿ, ಕರ್ಣನಿಗೆ ಇಲ್ಲಿ ತನ್ನ ಬಗೆಗೆ, ತನಗೆ ಆದ ಅನ್ಯಾಯದ ಬಗೆಗೆ ಕಿಂಚಿತ್ತೂ ಚಿಂತೆ ಇಲ್ಲ. ಆದರೆ ಇಲ್ಲಿ ದುರ್ಯೋಧನನಿಗೆ ಕೇಡಾಯಿತು ಅನ್ನುವಂತಹ ಒಂದು ಚಿಂತೆ ಅವನನ್ನ ಕಾಡ್ತಾ ಇದೆ. ಅದಕ್ಕಾಗಿ ಅವನು ಹೇಳ್ತಾ ಇದ್ದಾನೆ, ಕೌರವೇಂದ್ರನ ಕೊಂದೆ ನೀನು. ವೀರ ಕೌರವರಾಯನೇ ದಾತಾರನಾಥನ ಹಗೆಯ ಕೈವಾರವೇ ಕೈವಾರವಾದಂತೆಹೆನು ಕುರು ನೃಪತಿ ಶೌರಿ ಕೇಳೈ ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜ ಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ. ಈ ಒಂದು ಭಾಗದಲ್ಲಿ ಬರುವಂತಹ ಪ್ರಮುಖ ಪದಗಳು ಕೈವಾರ. ಕೈವಾರ ಅಂದ್ರೆ ಗೌರವ, ಸಮರದ ಸಾರದಲ್ಲಿ ಅಂದ್ರೆ ಯುದ್ಧರಂಗದಲ್ಲಿ, ನಿಜ ಭುಜ ಶೌರ್ಯದ ಅಂದ್ರೆ ನಿಜವಾದ ಭುಜ ಬಲ ಶೌರ್ಯ, ವೀರ ಕೌರವರಾಯನೇ ಅಂದ್ರೆ dhuryodhana, ದಾತಾರನಾಥನ ಅಂದ್ರೆ ದಾನಿ, ಅವನೇ ದಾನಿ, ಹಗೆಯ ಹಗೆ ಶತ್ರುಗಳೇ ಶತ್ರುಗಳು, ಕೈವಾರ ದಂತೆಹೆನು ನನಗೆ ಗೌರವವಾಗುವಂತೆ, ಕುರುನೃಪತಿ ಅಂದ್ರೆ dhuryodhana, ಶೌರಿ ಕೇಳೈ krushna ಕೇಳು, ಸಂಪನ್ನತನವನು ಅಂದ್ರೆ ಶೌರ್ಯದ ಪೂರ್ಣತೆಯನ್ನು, ವೀರ ಕೌರವರಾಯನೇ ದಾತಾರ ಅಂದ್ರೆ ನನಗೆ ಆ ವೀರ ಕೌರವರಾಯನಾದ ದುರ್ಯೋಧನನೇ ನನಗೆ ಒಡೆಯ, ಆತನ ಹಗೆ ನನ್ನ ಹಗೆ, ಅವನ ಒಂದು ಶತ್ರುತ್ವವೇ ನನ್ನ ಶತ್ರುತ್ವ, ಅವನ ಕೈವಾರ ಅಂದ್ರೆ ಗೌರವ, ಅವನ ಗೌ ಗೌರವವೇ ನನ್ನ ಗೌರವ ಎಂದು ನಾನು ಇಲ್ಲಿಯವರೆಗೆ ಬದುಕಿದ್ದೆನು. ಕುರು ನೃಪತಿ ಅಂದ್ರೆ ಇಲ್ಲಿ dhuryodhana. ಶೌರಿ ಕೇಳೈ, ಶೌರಿ ಕೇಳೈ ಅಂದ್ರೆ krushna, ಶೌರಿ ಅಂದ್ರೆ krushna ನ ಮತ್ತೊಂದು ಹೆಸರು. ಕೇಳೈ, ಕೇಳಿಸ್ಕೊ krushna, ಇಲ್ಲಿ ನಾಳೆ ಸಮರದ ಸಾರದಲ್ಲಿ, ನಾಳಿನ ಯುದ್ಧರಂಗದಲ್ಲಿ, ಯುದ್ಧ ಭೂಮಿಯಲ್ಲಿ ತೋರುವೆನು ನನ್ನ ನಿಜ ಭುಜ ಬಲದ ಪರಾಕ್ರಮವನು. ಅಂದ್ರೆ ನನ್ನ ನಿಜ ಭುಜ ಅಂದ್ರೆ ನನ್ನ ನಿಜವಾದ ಪರಾಕ್ರಮವನ್ನು, ಶೌರ್ಯ ಅಂದ್ರೆ ಪರಾಕ್ರಮ, ಸಂಪನ್ನತನ ಅಂದ್ರೆ ನಾನು ಸಂಪೂರ್ಣವಾದ ನನ್ನ ಸಂಪೂರ್ಣವಾದಂತಹ ಒಂದು ಪರಾಕ್ರಮವನ್ನ ನಾನು ನಾಳೆ ಯುದ್ಧರಂಗದಲ್ಲಿ ತೋರುತ್ತೇನೆ ಪಾಂಡುತನಯರಲಿ ಎಂದು karna krushna ನಿಗೆ ಹೇಳ್ತಾ ಇದ್ದಾನೆ. ಮಾರಿಗೌತಣವಾಯಿತು ನಾಳಿನ ಭಾರತವು ಚದುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಬಟ ಕೋಟಿಯನು ತೋರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಈ ಒಂದು ಭಾಗದ ಪ್ರಮುಖ ಪದಗಳು ರಾಜೀವ ಸಖ ಅಂದ್ರೆ ಸೂರ್ಯ, ಕರ್ಣನ ತಂದೆ. ಮಾರಿಗೌತಣ, ಮಾರಿಗೌತಣ ಅಂದ್ರೆ ಮೃತ್ಯು ದೇವತೆಗೆ ಔತಣ. ಚದುರಂಗ ಬಲ, ಚದುರಂಗ ಬಲ ಅಂದ್ರೆ ನಾಲ್ಕು ವಿಭಾಗದ ಸೈನ್ಯ. ನಾವ್ ಹೇಳ್ತೀವಿ ರಥದಳ, ಕಾಲ್ದಳ, ಗಜದಳ, ಅಶ್ವದಳ ಅಂತ. ಋಣ ಹಿಂಗೆ ಅಂದ್ರೆ ಋಣ ತೀರಿಸುವುದು. ಸುಬಟ ಕೋಟಿಯ ಅಂದ್ರೆ ಅಸಂಖ್ಯ ಯೋಧರು. ಪತಿಯವಸರಕ್ಕೆ, ಪತಿ ಅಂದ್ರೆ ಇಲ್ಲಿ ಒಡೆಯ ಅನ್ನುವಂತಹ ಒಂದು ಅರ್ಥ. ಒಡೆಯನ ಒಂದು ಅವಶ್ಯಕತೆಗೆ, ಸಮಯಕ್ಕೆ, ಅವನ ಒಂದು ಸಮಯಕ್ಕೆ. ನೂಕುವೆನು ಅಂದ್ರೆ ದೇಹವನ್ನು ಅರ್ಪಿಸುವೆನು. ನಾಳಿನ ಭಾರತವು ಅಂದ್ರೆ ನಾಳೆ, ನಾಳಿನ mahabharata ದ ಯುದ್ಧದಲ್ಲಿ, ರಣದಲ್ಲಿ, ರಣ ಅಂದ್ರೆ ಯುದ್ಧದಲ್ಲಿ, ತೀರಿಸಿಯೇ ಅಂದ್ರೆ ತೀರಿಸಿ. ನಿನ್ನಯ ವೀರರೈವರ, ನಿನ್ನಯ ವೀರರು ಅಂದ್ರೆ krushna ನ ಐದು ಜನ ಪಾಂಡವರು. ನೋಯಿಸೆನು, ಅವರಿಗೆ ನಾನು ಯಾವುದೇ ಹಾನಿಯನ್ನ ಮಾಡೆನು ಅನ್ನುವಂಥ ರೀತಿಯಲ್ಲಿ. ಮಾರಿಗೌತಣವಾಯಿತು ಅಂದ್ರೆ ಮೃತ್ಯು ದೇವತೆಗೆ ನಾಳಿನ ಒಂದು ಮಹಾಭಾರತವನ್ನ ನಾನು ಔತಣವಾಗಿ ನೀಡ್ತೇನೆ. ಮೃತ್ಯು ದೇವತೆಗೆ ಔತಣಕೂಟವಾಗಿದೆ. ಚದುರಂಗ ಬಲದಲ್ಲಿ, ಚದುರಂಗ ಬಲ ಅಂದ್ರೆ ನಾಲ್ಕು ವಿಧದ ಸೈನ್ಯಗಳು, ರಥದಳ, ಕಾಲ್ದಳ, ಅಶ್ವದಳ ಮತ್ತು ಗಜದಳಗಳೆಂಬ ಒಂದು ನಾಲ್ಕು ರೀತಿಯ ಸೇನಾ ತುಕಡಿಗಳು. ಕೌರವನ ಋಣ ಹೀಗೆ ರಣದಲ್ಲಿ ಸುಬಟಕೋಟಿಯನು. ನೋಡಿ, ನಾಳಿನ ಒಂದು ಮಹಾಭಾರತದಲ್ಲಿ ಕೌರವನ ಋಣವನ್ನ ನಾನು ಹೀಗೆ ತೀರಿಸ್ತೇನೆ. ಹೇಗೆ ಅಂದ್ರೆ ಯುದ್ಧರಂಗದಲ್ಲಿ ಸುಬಟಕೋಟಿಯನು ಅಂದ್ರೆ ಅಸಂಖ್ಯಾತ ಸೈನಿಕರನ್ನ ನಾನು ಕೊಲ್ತೇನೆ, ಚತುರಂಗ ಬಲವನ್ನ ನಾನು ಕೊಲ್ತೇನೆ, ಎಲ್ಲವನ್ನ ತೀರಿಸಿ, ತೀರಿಸಿ ಅಂದ್ರೆ ಕೊಂದು. ಪತಿಯವಸರಕ್ಕೆ, ಪತಿಯವಸರಕ್ಕೆ ಅಂದ್ರೆ ನನ್ನ dhuryodhana ನ ಅವಶ್ಯಕತೆಗಾಗಿ, ಅವನ ಒಂದು ಸಮಯಕ್ಕೆ ಶರೀರವನ್ನು ನೂಕುವೆನು, ನಾನು ನನ್ನ ಶರೀರವನ್ನು, ನನ್ನನ್ನು ನಾನು ಅರ್ಪಿಸುತ್ತೇನೆ. ಆದರೆ ನಿನ್ನ ವೀರರೈವರ ನೋಯಿಸೆನು, ನಿನ್ನ ಐದು ಜನ ಪಾಂಡವರಿಗೆ ನಾನು ಯಾವುದೇ ಹಾನಿಯನ್ನ ಮಾಡೋದಿಲ್ಲ, ಅವರನ್ನ ನೋಯಿಸುವುದಿಲ್ಲ.
ರಾಜೀವ ಸಖನಾಣೆ. ರಾಜೀವ ಸಖ ಅಂದ್ರೆ ಇಲ್ಲಿ ರಾಜೀವ ಅಂದ್ರೆ ಕಮಲ, ಕಮಲದ ಸಖ ಯಾರು? ಸೂರ್ಯ. ರಾಜೀವ ಸಖ ಅಂದ್ರೆ ಇಲ್ಲಿ ಕರ್ಣನ ತಂದೆಯಾದಂತಹ ಸೂರ್ಯ. ಆ ಸೂರ್ಯದೇವನ ಮೇಲೆ ಆಣೆಯನ್ನ ಮಾಡಿ ಹೇಳ್ತೇನೆ, ನಾಳಿನ ಭಾರತದಲ್ಲಿ ನಾನು ಸುಭಟ ಕೋಟೆಯ ಸೈನ್ಯವನ್ನ ಸೋಲಿಸ್ತೇನೆ, ಚತುರಂಗ ಬಲವನ್ನ ಸೋ-, ಸೋಲಿಸ್ತೇನೆ. ಆದ್ರೆ ನಾನು ನನ್ನ ಶರೀರವನ್ನ ನನ್ನ ಒಡೆಯನ ಅವಸರಕ್ಕೆ, ಅವನ ಸಮಯಕ್ಕೆ, ಅವನಿಗಾಗಿ ನನ್ನ ನಾನು ಬಲಿ ಕೊಡ್ತೇನೆ. ಆದ್ರೆ ನಿನ್ನ ಐದು ಜನ ಪಾಂಡವರಿಗೆ ನಾನು ಏನೂ ಹಾನಿಯನ್ನ ಮಾಡುವುದಿಲ್ಲ ಎಂದು ಇಲ್ಲಿ karna krushnaನ ಮುಂದೆ ಪ್ರಮಾಣವನ್ನ ಮಾಡ್ತಾನೆ. ಧನ್ಯವಾದಗಳು ಮಕ್ಕಳೇ. ಪಾಠದ ಸಾರಾಂಶ ನಿಮಗೆ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.
Like, comment, and subscribe.